ಸದಸ್ಯತ್ವ ನೋಂದಣಿ ಮುಕ್ತಾಯ ಹಂತದ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ಸೊ 17ನೇ ತಾರೀಕು ಕೂಡ ಡೇಟ್ ತಗೊಂಡಿದ್ವಿ. ಎಲ್ಲ ಹೊಲದ ಕೆಲಸ, ಮಳೆ ಬಿದ್ದಿರೋದ್ರಿಂದ ಸೊ ನಮ್ಮ ರೈತರುಗಳು, ರೈತರ ಮುಖಂಡರುಗಳು, ನಮ್ಮ ಪಕ್ಷದ ಮುಖಂಡರೆಲ್ಲ ನಾವು ಭಾಳ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಮಾಡಬೇಕಾದ್ರಿಂದ ಬೇರೆ ಇನ್ನೊಂದು ದಿನಾಂಕವನ್ನು ನಿಗದಿ ಮಾಡಿ ನಾವು ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಕಾರ್ಯಕ್ರಮದಲ್ಲಿ ಆಗಸ್ಟ್ 15ಕ್ಕೆ ಒಂದು ಕಾರ್ಯಕ್ರಮ ಮಾಡ್ತಾರೆ, ಸರ್ಕಾರಿ ಕಾರ್ಯಕ್ರಮ. ಅಲ್ಲಿ ಜಾಗ ಕೂಡ ನಾವು ಬಿಡಿಸ್ಕೊಳ್ಳೋಕ್ಕೆ ತೊಂದರೆ ಆಗ್ತದೆ, ಒಂದು ದಿವಸದಲ್ಲಿ ನಾವೆಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಮುಂದೆ ಇನ್ನೊಂದು ದಿನಾಂಕವನ್ನು ನಿಖಿಲ್ ಅಣ್ಣವ್ರ ಹತ್ರ ಪಡೆದು ತಮ್ಮೆಲ್ಲರಿಗೆ ಆಹ್ವಾನ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ. ಆದರೆ ಇವತ್ತು ಈ ಹೋಬಳಿಯ ಈ ಭಾಗದ ಸುಮಾರು 7 ಪಂಚಾಯಿತಿಯ ಒಂದು ಚಾಲನೆಯನ್ನು ನಾವು ಪ್ರತಿ ಗ್ರಾಮ ಪಂಚಾಯಿತಿಗೆ ಏನು ಅಧ್ಯಕ್ಷರು ಎಲ್ಲ ಮುಖಂಡರುಗಳ ಸಹಕಾರದೊಂದಿಗೆ ಹೋಗಿ ಪ್ರತಿ ಬೂತ್ನಲ್ಲೂ ಕೂಡ ಆನ್ಲೈನು ಮೆಂಬರ್ಶಿಪ್ಪನ್ನು ಮಾಡೋದು, ಮಿಸ್ಡ್ ಕಾಲ್ ಕೊಟ್ಟು OTP ತೆಗೆದುಕೊಂಡು ಅದು ಕೇಳ್ತಾ ಇರ್ತಕ್ಕಂಥ 3-4 ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಸದಸ್ಯತ್ವಕ್ಕೆ ನಾವು ಹೊಂದ್ಕೊಂಡಿದ್ದೀವಿ ಎನ್ನುವಂಥ ಅಂತಿಮವಾದಂಥ ಒಂದು ವರದಿಯನ್ನು ತೆಗೆದುಕೊಂಡು ನಾವು ಸದಸ್ಯತ್ವವನ್ನು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಭಾಗ. ಇನ್ನೊಂದು ಭಾಗ ಆಫ್ಲೈನ್ ಬುಕ್ಗಳಲ್ಲಿ ನಾವು ಫಾರಮನ್ನು ಫಿಲ್ ಮಾಡಿ ಸೈನ್ ಮಾಡಿ ಕೊಟ್ಟು ಅದಕ್ಕೆ 10 ರೂಪಾಯಿ ಹಣವನ್ನು ತುಂಬಿ ನಾವು ಕೂಡ ಈ ಪಕ್ಷದ ಒಂದು ಸದಸ್ಯತ್ವವನ್ನು ತೆಗೆದುಕೊಂಡಿದ್ದೀವಿ ಎನ್ನುವಂಥ ಒಂದು ಭಾವನೆ ಮತ್ತು ಒಂದು ಒಳ್ಳೆಯ ರೀತಿಯ ನಮ್ಮ ಪಕ್ಷದ ಜವಾಬ್ದಾರಿಯೂ ಕೂಡ ಆಗ್ತದೆ ಅನ್ನುವಂಥದ್ದು ಇನ್ನೊಂದು ಭಾಗ. ಮನಸ್ಸು ಮಾಡಿದ್ರೆ ಅದೇನು ದೊಡ್ಡ ಕಷ್ಟದ ಕೆಲಸ ಅಲ್ಲ ಅಂತೇಳಿ ನೀವೆಲ್ಲ ಸಾಬೀತು ಮಾಡಿ ತೋರಿಸಿದ್ದೀರಿ. ಹಿಂದೆ ನಮಗೆ ಲೋಕಸಭಾ ಚುನಾವಣೆ ನಡೀತು. NDA ಅಭ್ಯರ್ಥಿಯಾದಂಥ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ನೀವೆಲ್ಲ ಮತ ಕೊಡಿಸ್ಬೇಕು, ಅತಿ ಹೆಚ್ಚು ಮತ ಕೊಡಿಸ್ಬೇಕು, ಎಷ್ಟು ಕೊಡಿಸ್ತೀರಾ, 25,000 ಕೊಡಿಸ್ತೀರಾ, 30,000 ಕೊಡಿಸ್ತೀರಾ, 40,000 ಕೊಡಿಸ್ತೀರಾ ಅಂತೇಳಿ ನಾವು ಭಾಷಣ ಮಾಡಿದ್ವಿ. ನಾನಿರ್ಬೋದು, ಅವತ್ತು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, BJP ಮುಖಂಡರುಗಳೆಲ್ಲ ಭಾಷಣ ಮಾಡಿದ್ವಿ. ಆದರೆ ಅದನ್ನೆಲ್ಲ ಮೀರಿ ಸುಮಾರು 83,000 ಮತಗಳನ್ನು ಕೊಟ್ಟು ಕನಕಪುರದಲ್ಲೂ ಕೂಡ ನಾವು ಏನು ಮನಸ್ಸು ಮಾಡಿದ್ರೆ ಮಾಡಿ ತೋರಿಸ್ತೀವಿ ಅನ್ನೋದನ್ನ ಅವತ್ತು ನೀವು ಸಾಬೀತು ಮಾಡಿ ತೋರಿಸಿದ್ದೀರಿ. ಈ ಭಾಗದಲ್ಲೂ ಕೂಡ ಅತಿ ಹೆಚ್ಚು ಮತಗಳನ್ನು ಕಬ್ಬಾಳಮ್ಮ ತಾಯಿ ಆಶೀರ್ವಾದದಿಂದ ತಾವೆಲ್ಲ ಕೊಡಿಸಿದ್ದೀರಿ. ನನ್ನ ಚಿನ್ನಸ್ವಾಮಿ ಇವಾಗ ಹೇಳ್ತಿದ್ರು, ಇಲ್ಲಿ ಬಂದು ನಾವು ಡಾಕ್ಟರ್ ಮಂಜುನಾಥ್ ಅವ್ರನ್ನ, ಅವ್ರ ಶ್ರೀಮತಿ ಅವ್ರನ್ನ, ಅನ್ಸೂಯಕ್ಕ ಅವ್ರು ಬಂದಾಗ ತಾಯಿ ನಮಗೆ ಬಲಭಾಗದಲ್ಲಿ ಪ್ರಸಾದ ಕೊಟ್ಟು ಹೂವ ಪ್ರಸಾದ ಆಗಿ, ಇಲ್ಲ ಅವತ್ತೇ ಡಾಕ್ಟರ್ ಮಂಜುನಾಥ್ ಅವರು ಇಲ್ಲಿ ಗೆಲ್ತಾರೇನು ಅಂತ ಒಂದು ಸತ್ಯವನ್ನ ಆ ತಾಯಿ ತೋರಿಸ್ಕೊಟ್ಟಿದ್ರು ಅಂತೇಳಿ ಇವಾಗ ಜ್ಞಾಪಿಸ್ತಾ ಇದ್ರು. ಸೊ ಇದೆಲ್ಲ ಸತ್ಯ. ಈಗ ನಮಗೇನಾಗಿದೆ ಅಂತ ಹೇಳಿದ್ರೆ, ಚಿಕ್ಕಪ್ಪ ಮಾತನಾಡ್ಬೇಕಾದ್ರೆ ಹೇಳಿದ್ರು, ಅಯ್ಯೋ ಇವ್ರೇನು ಮೆಂಬರ್ಶಿಪ್ ಮಾಡ್ತಾರೆ, ಇವ್ರ ಪಕ್ಷ ಎಲ್ಲಿದೆ, ದೇವೇಗೌಡರು ವಯಸ್ಸಾಗೋಯ್ತು, ಈ ಪಕ್ಷದಲ್ಲಿ ಇನ್ಯಾರು ಯಾವ MLAಗಳಿರ್ತಾರೆ ಅಂತೇಳಿ ನಮ್ಮ ಪಕ್ಷದಲ್ಲಿ ಇದ್ದಂಥ ಕಾರ್ಯಕರ್ತರನ್ನ, ಮುಖಂಡರನ್ನ, ಜನಪ್ರತಿನಿಧಿಗಳನ್ನ, ಕೌನ್ಸಿಲರ್ ಆಗಿರ್ಬೋದು, ತಾಲೂಕ್ ಪಂಚಾಯತಿಯವರಾಗಿರ್ಬೋದು, ಗ್ರಾಮ ಪಂಚಾಯತಿ, ಡೈರಿ ಎಲ್ಲರೂ ಕೂಡ ಇವರು ಕರೆಯೋದು, ಮಾತನಾಡೋದು ಕೆಲಸ ಮಾಡ್ತಾ ಇದ್ದಾರೆ. ನಾನು ಅದಕ್ಕೆ ಮನೆ ನೆಲಮಂಗಲದಲ್ಲಿ ಒಂದು ಸವಾಲನ್ನು ಕೂಡ ಅವ್ರಿಗೆ ಕೊಟ್ಟೆ. ನಮ್ಮ ಪಕ್ಷವನ್ನ ನೀವು ಮುಗಿಸ್ಲಿಕ್ಕೆ ಅಂತೇಳಿ ಏನು ಹೊರಟಿದ್ದೀರಿ, ನೀವೇನಾಗಿದ್ದೀರಿ ಆ ಪಕ್ಷದಲ್ಲಿ, ನೀವು ಏನು ಅಧಿಕಾರ ತಗೋಬೇಕು ಅಂತೇಳಿ ಪಕ್ಷವನ್ನ ನೀವು ಕಟ್ಟಿ ಏನೋ ನಾನು ಹೋರಾಟ ಮಾಡಿ 136 ಸೀಟು ಗೆದ್ದಿದ್ದೀನಿ ಅಂತ ಹೇಳಿದ್ರೆ ನೀವು ಆಗಿ, ನೀವು ಮುಖ್ಯಮಂತ್ರಿ ಆಗಿ.
ತಗೊಳ್ಳಲ್ಲ. ಎಲೆಕ್ಷನ್ ಬಂದಾಗ ಪಾಪ ಅವರು ನಮ್ಮ ಓಡಾಡ್ತಾರೆ, ಆಮೇಲೆ ಸುಮ್ಮನೆ ಆಗ್ತಾರೆ. ಆ ಥರ ಆಗ್ಬಾರ್ದು. ಆ ಥರ ಆಗದೆ ಇದ್ದಂಗೆ ನಾವು ನೋಡ್ಕೋಬೇಕು. ಅದಕ್ಕೆ ಅದು ನಾವು ತಗೊಳ್ದೇ ಇರೋದಕ್ಕೆ ನಾವು ಇನ್ನ MLAನ ಗೆಲ್ಲಕ್ಕೆ ಆಗ್ತಾ ಇಲ್ಲ. 20,000 ಓಟನ್ನ ಕಡಿವಾಣ ಹಾಕಿ ನಮ್ಮ ಮಂಜಣ್ಣವರ, ನಮ್ಮ ಡಿಸ್ಟ್ರಿಕ್ಟನ್ನ ಅಧ್ಯಕ್ಷರ ಸಮ್ಮುಖದಲ್ಲಿ ಕಮಿಷನ್ ಕೊಟ್ಟು 2 ಹೋಬಳಿ ಓಟನ್ನ ಕಡಿವಾಣ ಹಾಕಿ ಮುಂದಿನ ದಿನಗಳಲ್ಲಿ ನಮ್ಮ JDS MLAವನ್ನ ಗೆದ್ದೇ ಗೆಲ್ಲಿಸ್ತೀವಿ ಅಂತ ನಿಮ್ಮ ಮುಂದೆ ಹೇಳಿಕೆ ಸಂತೋಷ ಪಡ್ತಾ ಇದ್ದೀವಿ. ಇಲ್ಲಿ ಕರೆಸಿ ನಮ್ಗೆ ಎರಡು ಮಾತಾಡಕ್ಕೆ ಅವಕಾಶ.
ಕರ್ನಾಟಕ ರಾಜ್ಯಾದ್ಯಂತ ಸದಸ್ಯತ್ವ ನೋಂದಣಿಯನ್ನ ಒಂದು ಡಿಜಿಟಲ್ ಮುಖೇನ, ಅಂದ್ರೆ ಮೊಬೈಲಲ್ಲಿ ಮಿಸ್ ಕಾಲ್ ಕೊಡೋದ್ರ ಮುಖೇನ ಸ್ಟಾರ್ಟ್ ಮಾಡ್ಕೊಂಡು ಆನ್ಲೈನ್ ಆದಿಯಾಗಿ ಇವತ್ತು ಸದಸ್ಯತ್ವ ನೋಂದಣಿಯನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಒಂದು ಕಡೆ. ಜೊತೆಗೆ ಆಫ್ಲೈನ್ ಅಂದ್ರೆ ಬುಕ್ಕಲ್ಲಿ ಕೂಡ ನಾವು ಒಂದು ಎಂಟ್ರಿ ಮಾಡ್ಕೊಂಡು ಸದಸ್ಯತ್ವ ನೋಂದಣಿಯನ್ನ ಮಾಡ್ತಾ ಇದ್ದೀವಿ, ಹೊರಟಿದ್ದೀವಿ. ಅದು ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಪ್ರಮುಖವಾಗಿ ಇವತ್ತು ರಾಜ್ಯಾದ್ಯಂತ ಮಾಡಿದಂಥ ಸಂದರ್ಭದಲ್ಲಿ ಅಭೂತಪೂರ್ವ ಬೆಂಬಲವನ್ನ ಕರ್ನಾಟಕ ರಾಜ್ಯದ ಜನ ಇವತ್ತು ಕೊಡ್ತಾ ಇದ್ದಾರೆ ಎಲ್ಲ ಕಡೆ. ಕಾರಣ ಇಷ್ಟೇ, ಏನು ಇವತ್ತಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ದುರಾಡಳಿತದ ವಿರುದ್ಧ ಜನ ದಂಗೆ ಎದ್ದವ್ರೆ. ಆ ದಂಗೆ ಎದ್ದಿರ್ತಕ್ಕಂಥ ಪರಿಣಾಮ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ರೈತರ ಪಕ್ಷ ಉಳಿಬೇಕು. ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ NDA ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಒಂದು ಭಾರಿ ಬದಲಾವಣೆ ಆಗಬೇಕು ಅನ್ನುವಂಥ ಒಂದು ತೀರ್ಮಾನವನ್ನ ಜನ ಏನು ಜನತಾದಳದ ಒಂದು ಮೆಂಬರ್ಶಿಪ್ ತಗೊಂಡು ಮುಖೇನ ಬದಲಾವಣೆಯನ್ನ.
ಜೆಡಿಎಸ್ ಪಕ್ಷಕ್ಕೆ ಅಡಿಪಾಯ ಯಾರು ಅಂದ್ರೆ ರೈತ ಬಂಧುಗಳು. ಮೊದಲನೇದಾಗಿ ರೈತರಿದ್ರೆ ಈ ಪಕ್ಷ ಮೊದಲನೇ ಆದ್ಯತೆ ನಮ್ಮ ದೇವೇಗೌಡ ಅಪ್ಪಾಜಿ ಅವರು ಕೊಟ್ಟಿದ್ದು ರೈತರಿಗೆ. ಇವತ್ತು ರೈತರ ಪರವಾಗಿ ಧ್ವನಿ ಎತ್ತತಕ್ಕಂಥ ಒಂದು ಪಕ್ಷ ಇದೆ ಅಂದ್ರೆ ಅದು ಜೆಡಿಎಸ್ ಪಕ್ಷ ಮಾತ್ರ. ಹಲವಾರು ಉದ್ಯಮಿಗಳ ಪರವಾಗಿ ಹಲವಾರು ಪಕ್ಷಗಳು ಹೇಳ್ಬೋದು. ಯಾರು ನಮ್ಮ ಕಾಂಗ್ರೆಸ್ ಅವ್ರು ಹೇಳ್ತಾರೆ, ಇಲ್ಲ ನಮ್ಮದೇ ಪಕ್ಷ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ರೈತರ ಪರವಾಗಿ ಏನ್ರಿ ಸ್ವಾಮಿ ಮಾಡಿದ್ದೀರಾ? ಇವತ್ತು ಈ ಖಾತೆ ಬಿ ಖಾತೆ ಅನ್ನುವಂಥ ಸುಂಟ್ರ ಗಾಳಿ ತಂದು ರೈತರು ಅವ್ರ ಮನೆಗೆ ಕಂದಾಯ ಕಟ್ತಿದ್ದಲ್ದಿರ ಬಿ ಖಾತೆಯನ್ನು ಹೊಸ ಅಸ್ತ್ರ ಉಪಯೋಗಿಸಿ ಅಲ್ಲೂ ಕೂಡ ಸುಲಿಗೆ ಮಾಡ್ತಾ ಇದ್ದೀರಾ. ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ದೀರಾ, ಏನ್ ಕೊಟ್ಟಿದ್ದೀರಾ? ಬಸ್ ಕೊಟ್ಟಿದ್ದೀರಾ, ಇಲ್ಲ ಅಂತ ಹೇಳೋದೇ ಇಲ್ಲ. ಬಸ್ ಕೊಟ್ಟಿದ್ದೀರಾ, 2000 ಕೊಡ್ತೀವಿ ಅಂತ ಹೇಳ್ತೀರಾ. 2000 ಯಾವಾಗ ಕೊಡ್ತೀರಾ? 3 ತಿಂಗ್ಳಿಗೊಂದ್ಸಾರಿ, ಗೌರಿ ಹಬ್ಬಕ್ಕೊಂದ್ಸಾರಿ, ಪಕ್ಷಕ್ಕೊಂದ್ಸಾರಿ. ಅದರಲ್ಲೂ 2 ತಿಂಗಳಲ್ಲಿ 3 ತಿಂಗಳಾದ್ರೆ ಅದರಲ್ಲಿ 1 ತಿಂಗ್ಳಿಗೆ ಹಾಕ್ತೀರಾ, 2 ತಿಂಗ್ಳಿಗೆ ಹಾಕ್ತೀರಾ. ಅದರಲ್ಲೂ ಕೂಡ ದೋಖ ಮಾಡ್ತಾರೆ ನಮ್ಮ ಇದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಅದರಲ್ಲೂ ಕೂಡ ದೋಖಾನೆ ಅವರು. ಮೊದಲನೇದಾಗಿ ನಾವು ಮಹಿಳೆಯರು ಎಚ್ಚೆತ್ಕೋಬೇಕು. ನಮ್ಗೆ 2000 ಎಲ್ಲಿಂದ ಕೊಡ್ತಾ ಇದ್ದಾರೆ, ಹೇಗ್ ಕೊಡ್ತಾ ಇದ್ದಾರೆ? 2000 ಕೊಡ್ತಾ ಇರೋದ್ರಿಂದ ನಿಮ್ಗೆ ಹಾಲಿನ ರೇಟ್ ಹೆಚ್ಚಿಸ್ತಾ ಇದ್ದಾರೆ. ಹಾಲಿನ ರೇಟ್ 1 ರೂಪಾಯಿ ಹೆಚ್ಚಿಸಿದ್ರೆ 5 ರೂಪಾಯಿ ಇಂಡಿ ಬೂಸದ ರೇಟ್ ಜಾಸ್ತಿ ಮಾಡ್ತಾರೆ. ಪ್ರೋತ್ಸಾಹ ಧನ ಅಂತ ಕೊಡಲ್ಲ ನಿಮ್ಗೆ, ಅದನ್ನು ಕೂಡ ಯಾವ್ದು ಕೊಡ್ತಾ ಇಲ್ಲ. ಮತ್ತೆ ನಿಮ್ಮ ಯಜಮಾನ್ರು ಮೊದಲು 50 ರೂಪಾಯಿ 100 ರೂಪಾಯಿ ಕುಡ್ಕೊಂಡ್ ಬರ್ತಿದ್ರೇನೋ, ಇವತ್ತು 500 ರೂಪಾಯಿ 300 ರೂಪಾಯಿನೇ ಕುಡ್ಕೊಂಡ್ ಬರೋಂಗಾಗಿದೆ. ದಿನಕ್ಕೆ 300 ರೂಪಾಯಿ ಜಾಸ್ತಿ ಆದ್ರೆ ಎಷ್ಟಾಯ್ತು? 9,000 ಆಯ್ತು. ತಿಂಗಳಿಗೆ 9,000 ಆಯ್ತು. ನಿಮ್ಮ ಹತ್ರನೇ 9,000 ತಗೊಳ್ತಾರೆ, ನಿಮ್ಮ ಯಜಮಾನ್ರ ಹತ್ರ ತಗೊಳ್ತಾರೆ, ನಿಮಗ್ ಕೊಡ್ತಾರೆ 2,000ನ, 6,000 ಅವ್ರ ಖಜಾನೆಗಳಿಗೆ ಹೋಯ್ತು. ಇದು ಬೇಕಾ?